ಕಲಬುರಗಿ ನಗರದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘದ ಜಿಲ್ಲಾಧ್ಯಕ್ಷರಾದ ನಾಗೇಂದ್ರ ಆರ್ ಥಂಬೆ ಅವರು ಸುದ್ದಿಗೋಷ್ಠಿಯನ್ನ ನಡೆಸಿ ಮಾತನಾಡಿದರು. ಕಲಬುರಗಿ ಬರಗಾಲ ಘೋಷಣೆಯಾಗಿದ್ದು, ಎಲ್ಲ ತಾಲೂಕಿನಲ್ಲಿ ಪ್ರತಿ ಎಕರೆಗೆ 25,000 ರೂಪಾಯಿ ಕೊಡಬೇಕು. ಬರಗಾಲ ಇದ್ದ ಕಾರಣ ಸರ್ಕಾರ ಎಲ್ಲ ರೈತರಿಗೆ ಬೀಜ, ಗೊಬ್ಬರ ಉಚಿತವಾಗಿ ಕೊಡಬೇಕು. 2-3 ದಿನಗಳ ಹಿಂದೆ ಸತತವಾಗಿ 5-6 ದಿವಸ ಮಳೆ ಬಂದು ರೈತರ ಜಮೀನು ನಾಶವಾಗಿದ್ದು, ಬದುಗಳು ಒಡೆದು ಹೋಗಿವೆ. ಕೂಡಲೇ ಸರ್ಕಾರ ಪ್ರತಿ ಎಕರೆಗೆ 20,000 ರೂಪಾಯಿ ಕೊಡಬೇಕು. ಕೂಲಿ ಕಾರ್ಮಿಕರು ಜಾಂಬೆ ಹಾಗೂ ಪುನಃ ಬೆಂಗಳೂರು ನಗರಕ್ಕೆ ಕೆಲಸಕ್ಕಾಗಿ ಗುಳೆ ಹೋಗುತ್ತಾ ಇದ್ದಾರೆ. ಕೂಲಿ ಕಾರ್ಮಿಕರಿಗೆ ಉದ್ಯೋಗ ಖಾತ್ರಿ ಅಡಿಯಲ್ಲಿ ಕೆಲಸ ಕೊಡಬೇಕು. ನಿರಂತರವಾಗಿ 200 ದಿವಸ ಕೂಲಿ ಕೊಡಬೇಕು. ಒಂದು ಕೂಲಿಯ ಮೊತ್ತ 500 ರೂಪಾಯಿ ಕೊಡಬೇಕು. ಸಣ್ಣ ರೈತರಿಗೆ ಸಾಲದ ರೂಪದಲ್ಲಿ ಒಂದು ಹಸು ಮತ್ತು ಒಂದು ಎಮ್ಮೆ ಕೊಡಬೇಕು. ಇದರಿಂದ ಅವರ ಕುಟುಂಬಕ್ಕೆ ಉಪಜೀವನ ನಡೆಸಲು, ಮಕ್ಕಳ ಶಾಲೆ ಶುಲ್ಕ ಕಟ್ಟಿಸಲು ಅನುಕೂಲವಾಗುತ್ತದೆ ಎಂದು ತಿಳಿಸಿದರು. ಅಲ್ಲದೆ ಎನ್ಎಚ್ನಲ್ಲಿ ಹೋದಂತಹ ಜಮೀನಿನ ಸೂಕ್ತ ಪರಿಹಾರ, ಗೊಬ್ಬರ ಹಾಗೂ ಬೀಜಗಳ ದರ ಹೆಚ್ಚು ಮಾಡಿದ್ದು ಇದನ್ನ ಕಡಿಮೆಗೊಳಿಸಬೇಕು. ಗೊಬ್ಬರ ಹಾಗೂ ಬೀಜಗಳು ಕಳಪೆ ಮಟ್ಟದಲ್ಲಿ ಬರುತ್ತಾ ಇದ್ದು, ಇದರಿಂದ ಬೆಳೆಗಳಿಗೆ ರೋಗ ಬರುತ್ತವೆ, ರೋಗ ಬಂದು ಒಣಗಿ ಹೋಗುತ್ತವೆ. ಆದ ಕಾರಣ ಕೂಡಲೇ ಕಳಪೆ ಗೊಬ್ಬರ ಮತ್ತು ಬೀಜಗಳ ತಯಾರಿಕೆ ನಿಲ್ಲಬೇಕು. ಇಲ್ಲದಿದ್ದರೆ ಉಗ್ರವಾದ ಹೋರಾಟವನ್ನ ಮಾಡಲಾಗುತ್ತದೆ ಎಂದು ತಿಳಿಸಿದರು.
ಮತ್ತು ಈಗಾಗಲೇ NH ಅಲ್ಲಿ ಹೋದಂಥ ಈಗ ಮೊನ್ನೆ ಈಗ 15 ದಿನದ ಆಚೆ ಕಡೆಯಪ್ಪ ಅಂತಂದ್ರೆ ಎಲ್ಲ ತಾಲೂಕಿನಲ್ಲಿ ಇವತ್ತು ಅರಣ್ಯ ಅಧಿಕಾರಿಗಳು ಒಂದೊಂದು ರೈತರ, ಬಡ ರೈತರಿಗೆ ಏನಪ್ಪ ಅಂತಂದ್ರೆ ಸಣ್ಣ ರೈತರು ಅದಾರ ಇವತ್ತು ಭಾಳಷ್ಟು ನಮ್ಮ ಇಡೀ ಜಿಲ್ಲೆಯಲ್ಲಿ. ಇವತ್ತೇನಪ್ಪ ಅಂತಂದ್ರೆ ಒಂದೊಂದು ಗಿಡಗಳು ಒಂದೊಂದು ಎಕರೆ ನಡೆದದ. ಸುಮಾರಾಗಿ ಸಣ್ಣ ರೈತರು ಇದ್ರಪ್ಪ ಅಂತಂದ್ರೂ ಇವತ್ತು 2 ಎಕರೆ ಇವತ್ತು ಆ NH ಅಲ್ಲಿ ಇವತ್ತು ಹೋಗ್ಯದ. ಆ NH ಅಲ್ಲಿ ಹೋದಂಥ ರೈತರಿಗೆ ಇವತ್ತೇನಪ್ಪ ಅಂತಂದ್ರೆ 25 ಲಕ್ಷ ಒಂದು ಎಕರೆ ಕೊಡ್ಬೇಕಂತ ಹೇಳಿ ನಾವು ಕರ್ನಾಟಕ ರಾಜ್ಯ ರೈತ ಸಂಘದಿಂದ ನಾವು ಒತ್ತಾಯ ಮಾಡ್ತಿದ್ದೇವೆ. ಹಿಂದೆ 2 ವರ್ಷಿನ ಅಚ್ಚ ಕಡೆಯಪ್ಪ ಅಂತಂದ್ರೆ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘದ ಅಧ್ಯಕ್ಷರಾದ ಬಡಗಲ್ಪುರ ನಾಗೇಂದ್ರ ಸಾಹೇಬರ ನೇತೃತ್ವ ಅವ್ರು ಏನಪ್ಪ ಅಂತಂದ್ರೆ ಇವತ್ತು ಯಾದಗಿರಿಯಲ್ಲಿ ಇವತ್ತು 25 ಲಕ್ಷ ಇವತ್ತು ರೈತರಿಗೆ ಅದು ಇಸ್ಕೊಟ್ರ. ಅದು ಕಲಬುರಗಿಗೆ ಏನಪ್ಪ ಅಂತಂದ್ರೆ ಒಂದು ಎಕರೆಗೆ ಒಂದು ಎಕರ್ನು ಇವತ್ತು ನಮ್ಮ ಕಲಬುರಗಿಗೆ ಯಾರಿಗೂ ರೈತರಿಗೆ ಮುಟ್ಟಿಲ್ಲ. ಈಗ ಮುಂದೆ ಬರುವಂಥ ದಿನಗಳಲ್ಲಿ ಈ ಬಡ ಇದೇನು ನಮ್ಮ ಜಮೀನು ಏನು ಹೋಗ್ಯದ NH ಅಲ್ಲಿ ಅವ್ರಿಗೆ 25 ಲಕ್ಷ ರೂಪಾಯಿ ಕೊಡ್ಬೇಕಂತೇಳಿ ನಾವು ಈ ಸರ್ಕಾರ ಒತ್ತಾಯ ಮಾಡ್ತಾಯಿದ್ದೀವಿ. ಮತ್ತು ಈಗಾಗಲೇ 316 ರೂಪಾಯಿ ಇವತ್ತು ಉದ್ಯೋಗ ಖಾತ್ರಿಯಲ್ಲಿ ಇವತ್ತು ಕೂಲಿ ಕಾರ್ಮಿಕರಿಗೆ ಕೊಡುತ್ತಾರೆ. ಅದು ಏನಪ್ಪ ಅಂತಂದ್ರೆ ಒಂದು ಕೂಲಿ ಕಾರ್ಮಿಕರಿಗೆ 500 ರೂಪಾಯಿ ಆಗಬೇಕು, ಒಂದು ಬಡ ಕುಟುಂಬಕ್ಕೆ ನಡೀತದೆ ಅಂತ ಹೇಳಿ ನಾವು ಈ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾಯಿದ್ದೀವಿ. ಈಗಾಗಲೇ ಇವತ್ತು ರೈತರ ಮಕ್ಕಳು ಇವತ್ತು ಏನಪ್ಪ ಅಂತಂದ್ರೆ ಬಾಂಬೆ, ಪುಣೆ ಮತ್ತು ಬೆಂಗಳೂರು ಗುಳೆ ಹೋಗ್ತಾ ಇದ್ದಾರೆ. ಅದು ಕೂಡಲೇ ನಿಲ್ಲಬೇಕಂತ ಹೇಳಿ ನಾವು ಕೂಡ ಅದಕ್ಕೆ ಒತ್ತಾಯ ಮಾಡ್ತಾಯಿದ್ದೀವಿ. ಮತ್ತು ಈಗಾಗಲೇ ಮತ್ತು ನಮ್ಮ ಒಂದು ಬಡ ಕುಟುಂಬಕ್ಕೆ ಏನದ ಈ ಸರ್ಕಾರಕ್ಕೆ ನಾವು ಒತ್ತಾಯ ಮಾಡೋದು ಏನಪ್ಪ ಅಂತಂದರೆ, ಎಲ್ಲ ರೈತರಿಗೆ ಒಂದು ಹಸು ಮತ್ತು ಎಮ್ಮೆ ಕೊಡಿಸಿದ್ರೆ ಇವತ್ತು ಮಕ್ಕಳಿಗೆ ಉಪಜೀವನಕ್ಕೆ, ಇವತ್ತು ಸಾಲಿ ಮತ್ತು ಕಟ್ಟಕ್ಕೆ ಶಿಕ್ಷಣಕ್ಕೆ ಒಂದು ಒಳ್ಳೇದಾಗ್ತದಂತೇಳಿ ಒಂದು ಹಸು ಮತ್ತು ಆಗಲಿ ಒಂದು ಎಮ್ಮೆ ಆಗಲಿ ಒಂದು ಬಡ ಕುಟುಂಬ ಕೊಡ್ಬೇಕಂತೇಳಿ ಸರ್ಕಾರಕ್ಕೆ ನಾವು ಒತ್ತಾಯ ಮಾಡ್ತಾಯಿದ್ದೀವಿ. ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ, ನಮ್ಮ ಇಡೀ ಜಿಲ್ಲೆಯಲ್ಲಿ ರೈತರು ಇವತ್ತು 40% ನಮ್ಮ ಜಿಲ್ಲೆಯಲ್ಲಿ ಇವತ್ತು ಏನಪ್ಪ ಅಂತಂದ್ರೆ ತೋಟಗಾರಿಕೆ ಅದಾವ, ಅದನ್ನು ಕೂಡ ನಿಲ್ಲುಗತ್ತದ. ಇವತ್ತು ಕೆಲವೊಂದು ತಾಲೂಕಿನಲ್ಲಿ ಇವತ್ತು 63 TC ಅದಾವ. ಅದು ಏನಪ್ಪ ರೈತರಿಗೆ ಭಾಳ ಹೊಡೆತ ಬೀಳಗತ್ತದ. ಒಂದು TCಗೆ 15, 8, 10 ಇವತ್ತು ರೈತರು ಹಾಕಗತ್ತಾರ. ಅದು ಚಾಟ್ ಹೊಡೆದು ಮೋಟ್ರ್ಗಳು ಸುಡುಗತ್ತಾವ, ಭಾಳಷ್ಟು ತೊಂದರೆಯಲ್ಲಿದ್ದಾರೆ. ಅದು 100 ಯೂನಿಟ್ ಹಾಕಿದ್ರಪ್ಪ ಅಂತಂದ್ರೆ ನಮ್ಮ ರೈತರಿಗೆ ಇವತ್ತು ಬಡ ರೈತರಿಗಿರಲಿ, ಇವತ್ತು ಸಣ್ಣ ರೈತರಿರ್ಬೋದು, ದೊಡ್ಡ ರೈತರಿರ್ಬೋದು, ಒಂದು ಅನುಕೂಲ ಆಗ್ತದ. ಅದನ್ನು ಕೂಡ ಇವತ್ತು ಸರ್ಕಾರಕ್ಕೆ ನಾವು ಒತ್ತಾಯ ಮಾಡಿದ್ದೀವಿ. ಒಂದು ವೇಳೆ ಇದು ಆಗಿದ್ದಿಲ್ಲಪ್ಪ ಅಂತಂದ್ರೆ ನಾವು ಒಂದು ಉಗ್ರವಾದ ಹೋರಾಟವನ್ನು ಹಮ್ಮಿಕೊಳ್ಳಬೇಕಾಗ್ತದ. ಈಗಾಗಲೇ ಈಗ ಖಾತಾ ಗೊಬ್ಬರ ಮತ್ತು ಬೀಜ ಹೋದ ವರ್ಷ ಇವತ್ತೇನಪ್ಪ ಅಂತಂದ್ರೆ ಒಂದು ಕಳಪೆ ಮಟ್ಟದಲ್ಲಿ ಇವತ್ತು ಬೀಜ ಮತ್ತು ಗೊಬ್ಬರ ಕೊಡ್ತಾ ಇದ್ದಾರೆ. ಈಗ ಹೋದ ವರ್ಷ ನಮ್ಮಲ್ಲಿ ಇವತ್ತು ಸೋಯಾಬೀನ್ ಮತ್ತು ತೊಗರಿ ಭಾಳಷ್ಟು ನಾಶ ಆಗಿಬಿಟ್ಟದ. ತೊಗರಿಯಪ್ಪ ಅಂತಂದ್ರೆ 1,00,098 ಎಕರೆ ಇಪ್ಪತ್ತು ಇವತ್ತು ಕಲಬುರಗಿ ಜಿಲ್ಲೆಯಲ್ಲಿ ನಾಶ ಆಗ್ಯದ. ಅದು ಆಗಬಾರ್ದು. ಕಳಪೆ ಮಟ್ಟದ ಬೀಜ ಮತ್ತು ಗೊಬ್ಬರ ನಿಲ್ಲಿಸಬೇಕು. ಅದು ಒಂದು ವೇಳೆ ಬಂದ್ರೆ ನಾವು ಈ ಸರ್ಕಾರಕ್ಕೆ ಒಂದು ಬಿಸಿ ಮುಟ್ಟಿಸ್ಬೇಕಾದ್ರೆ ನಾವು ಒಂದು ಉಗ್ರವಾದ ಹೋರಾಟ ಮಾಡಬೇಕಾಗ್ತದ. ಮತ್ತು ಕೇಂದ್ರ ಸರ್ಕಾರ ಇವತ್ತೇನು ಸಾಲ ಮನ್ನಾ ಮಾಡ್ತದಂತ ಹೇಳಿ ಇವತ್ತೇನು ಬಂದಾರ, ಅದನ್ನು ಕೂಡ ಇವತ್ತು ರೈತರಿಗೆ ಸಂಪೂರ್ಣವಾಗಿ ಸಾಲ ಮನ್ನಾ ಮಾಡಬೇಕು ಅಂಥೇಳಿ ಕೇಂದ್ರ ಸರ್ಕಾರಕ್ಕೆ ನಾವು ಒತ್ತಾಯನೂ ಮಾಡ್ತಾಯಿದ್ದೀವಿ. ಮತ್ತು ಎಲ್ಲ ರೈತರಿಗೆ ಏನಪ್ಪ ಅಂತಂದ್ರೆ ಒಂದು ಬಡ ರೈತರಿಗೆ ನಾವು ಹೇಳೋದಿಷ್ಟೇ, ಒಂದು ಮನೆ ನಡಿಬೇಕಾದ್ರೆ, ಒಂದು ಸ್ಕೂಲ್ ಮತ್ತೆ ಕಟ್ಟಬೇಕಾದ್ರೆ ಒಂದು ಹಸು ಆಕಳ ಮತ್ತು ಎಮ್ಮೆ ಎಲ್ಲ ರೈತರಿಗೆ ಒದಗಿಸಿ ಒಂದು ಕೊಡ್ಬೇಕಂತೇಳಿ ಇವತ್ತು ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘದಿಂದ ಒತ್ತಾಯ ಮಾಡ್ತಾಯಿದ್ದೀವಿ ಸರ್. ನಾಗೇಂದ್ರಪ್ಪ ತಂಬೆ, ಜಿಲ್ಲಾಧ್ಯಕ್ಷ, ಕರ್ನಾಟಕ ರಾಜ್ಯ ರೈತ ಸಂಘ, ಕಲಬುರಗಿ.
ಇಲ್ಲ, ಇವಾಗ ರೈತರಿಗೆ ಇದ್ದಾರೆ.
ಹಾಂ ಸರ್.
ಮತ್ತು ಸರ್ಕಾರ ವಿರುದ್ಧ ಹೋರಾಟ ಇನ್ನೂವರೆಗೆ ಇನ್ನು ರೈತರಾಗಿ ಹೋರಾಟ ಎಲ್ಲಿ ಮಾಡಿದ್ರು?
ನಾವು ಮಾಡಿದ್ದೀವಿ ಸರ್, 2-3 ಸಲ ಮಾಡಿದ್ದೀವಿ.
ಹೋರಾಟ ಮಾಡಿ
ಆಳಂದಲ್ಲಿ ಮಾಡಿದ್ದೀವಿ, ಕಲಬುರಗಿಯಲ್ಲಿ ಭೀ ಕೊಟ್ಟಿದ್ದೀವಿ ಸರ್. ಈಗ ನಾವು 800 ರೂಪಾಯಿ ಕೇಳಿದ್ದೆವು. DAP ಇವತ್ತು 1350 ರೂಪಾಯಿ ಅದ. ಇವತ್ತು ವಿಶ್ವೀಸ್ 0 13 ಏನಪ್ಪ ಅಂತಂದ್ರೆ 1250 ಅದ. ಅದು ವಿಶ್ವೀಸ್ ಏನಪ್ಪ ಅಂತಂದ್ರೆ 700 ರೂಪಾಯಿ ಆಗಬೇಕು. 800 ರೂಪಾಯಿ ಏನಂದ್ರೆ DAP ಆಗ್ಬೇಕಂತೇಳಿ ನಾವು ಮನವಿ ಪತ್ರವನ್ನು ಕೊಟ್ಟಿದ್ದೇವೆ. ಅದು ಕೂಡಲೇ.
ಇಲ್ಲ, ರೈತ ಮುಖಂಡರು ನೆಪ ಮಾತ್ರಕ್ಕೆ ಹೋರಾಟ ಮಾಡಿ ಕೈ ತೊಳ್ಕೊತಾ ಇದ್ದಾರೆ ಅಂತ ಒಂದು ಆರೋಪ ಮಾಡ್ತಾರೆ.
ಏ ಇಲ್ಲ ಸರ್, ಅದೇನು ಹಾಗೇನಿಲ್ಲ. ನಾವು ಕೂಡ ಭಾಳಷ್ಟು ನಾವು ಎಲ್ಲ ಕಡೆಯಿಂದ ನಮ್ಮ ರಾಜ್ಯ ಅಧ್ಯಕ್ಷರ ನೇತೃತ್ವದಲ್ಲಿ ಇಡೀ ಇಡೀ ನಮ್ಮ ಕರ್ನಾಟಕದಲ್ಲಿಯೂ ಕೂಡ ನಮ್ಮ ರಾಜ್ಯ ಅಧ್ಯಕ್ಷರು ಕೂಡ ಇದು ಗೊಬ್ಬರ ಮತ್ತು ಇಲ್ಲಿ ಬೀದರಲ್ಲಿ ಭೀ ಆಗ್ಯದ, ರಾಯಚೂರಲ್ಲಿ ಆಗ್ಯದ. ನಮ್ಮ ರಾಜ್ಯದ ಅಧ್ಯಕ್ಷರ ಪದಾಧಿಕಾರಿಗಳ ಮುಖಾಂತರ ನೇತೃತ್ವದಲ್ಲಿ ಇವತ್ತು ಮಾಡಿದಾರೆ ಸರ್, ಅವರೂ ಮಾಡ್ಯಾರ. ನಾವು ಇವತ್ತು ಕಲಬುರಗಿಯಲ್ಲಿ ಕೂಡ ನಾವು ಇಟ್ಕೊಂಡಿದ್ದೇವೆ ಸರ್. ನಮಸ್ಕಾರ ಸರ್.